ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 6ನೇ ತರಗತಿಯ ಗಣಿತದಲ್ಲಿ ಸಂಖ್ಯೆಗಳನ್ನು ತಿಳಿಯುವುದು. ಇವತ್ತು ನಾವು ನೋಡ್ತಾ ಇರುವಂಥ ಅಭ್ಯಾಸ 1.3 ಮಕ್ಕಳ. ಈ ಹಿಂದಿನ ವಿಡಿಯೋದಲ್ಲಿ ನಾನು 1.1 ಹಾಗೂ 1.2 ಈ ಎರಡು ಅಭ್ಯಾಸಗಳನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ. ಈಗ 1.3ರ ಬಗ್ಗೆ ನೋಡೋಣ ಮಕ್ಕಳ. ನೋಡಿ, ಮೊದಲನೇ ಪ್ರಶ್ನೆ, ಸಾಮಾನ್ಯ ನಿಯಮವನ್ನು ಅನುಸರಿಸಿ ಉತ್ತರವನ್ನು ಅಂದಾಜು ಮಾಡಿ. ಇದರಲ್ಲಿ ಮೊದಲನೇ ಲೆಕ್ಕವನ್ನು ನೋಡಿ, 730 ಪ್ಲಸ್ 998. ಮಕ್ಕಳ, ಇದು ಸಾಮಾನ್ಯ ನಿಯಮ ಅಂತ ಹೇಳಿದರೆ ಬಿಡಿ 10 100 ಅಲ್ವಾ? 10 ಮತ್ತು ಬಿಡಿ ಸ್ಥಾನವನ್ನು ಫಸ್ಟು ನಾವು ನೋಡೋಣ. ಈ ಎರಡು ಸ್ಥಾನದಲ್ಲಿ 50ಕ್ಕಿಂತ ಕೆಳಗಿದ್ರೆ ನಾವು 700 ಅಂತ ತಗೋಬೇಕು ಅದನ್ನು. ಇವಾಗ ಎಕ್ಸಾಂಪಲ್ 760 ಅಂತ ಇದ್ದರೆ ಇಲ್ಲಿ 800 ಆಗುತ್ತೆ. ಈಗ ಇದರಲ್ಲಿ 730ರಿಂದ 50ಕ್ಕಿಂತ ಕಡಿಮೆ ಇರೋದ್ರಿಂದ 700 ಅಂತ ತಗೊಳ್ತಾ ಇದ್ದೀವಿ. ಇಲ್ಲಿ 998, ಇದಕ್ಕೆ ಹತ್ತಿರದ ಸಂಖ್ಯೆ ಅಂತಂದರೆ 1000 ಬರುತ್ತೆ ಅಲ್ವಾ? 950ಕ್ಕಿಂತ ಇದು ಜಾಸ್ತಿ ಇರೋದ್ರಿಂದ 1000 ಅಂತ ನಾವು ರೌಂಡ್ ಫಿಗರ್ ಮಾಡ್ಕೊಳ್ತಾ ಇದ್ದೀವಿ. ಈಗ ಇದೆರಡನ್ನ ಕೂಡಿಸ್ಕೊಳ್ಳೋಣ. 700 ಪ್ಲಸ್ 1000, ಸೊನ್ನೆಗೆ ಸೊನ್ನೆ ಕೂಡಿಸಿದ್ರೆ ಸೊನ್ನೆ, ಸೊನ್ನೆಗೆ ಸೊನ್ನೆ ಕೂಡಿಸಿದ್ರೆ ಸೊನ್ನೆ ಬರುತ್ತೆ. 7 ಪ್ಲಸ್ 0 7 ಬರುತ್ತೆ ಮಕ್ಕಳ. 1ಕ್ಕೆ 1, 1700. ಇದರ ಉತ್ತರ 1700. ಅರ್ಥ ಆಯ್ತಾ? ಎರಡನೇ ಲೆಕ್ಕ ನೋಡಿ, 766 ಮೈನಸ್ 314, ಇದು ಕಳೆಯುವಂಥ ಲೆಕ್ಕ ಮಕ್ಕಳ. ಇದರಲ್ಲಿ ನೋಡಿ, 766 750ಕ್ಕಿಂತ ಜಾಸ್ತಿ ಇರೋದ್ರಿಂದ ಇದನ್ನು 800ಕ್ಕೆ ರೌಂಡ್ ಅಪ್ ಮಾಡ್ಕೊಳ್ತಾ ಇದ್ದೀವಿ. ಓಕೆನಾ? ಇಲ್ಲಿ 314 50ಕ್ಕಿಂತ ಕಡಿಮೆ ನಂಬರ್ ಇರೋದ್ರಿಂದ ಇದನ್ನು 300ಕ್ಕೆ ರೌಂಡ್ ಆಫ್ ಮಾಡ್ಕೊಳ್ತಾ ಇದ್ದೀವಿ. 800ರಲ್ಲಿ 300ನ ಕಳಿಬೇಕು. ನೋಡಿ, ಸೊನ್ನೆಯಲ್ಲಿ ಸೊನ್ನೆ ಹೋದರೆ ಸೊನ್ನೆ, ಸೊನ್ನೆಯಲ್ಲಿ ಸೊನ್ನೆ ಕಳೆದ್ರೆ ಸೊನ್ನೆ, ಎಂಟರಲ್ಲಿ ಮೂರನ್ನ ಕಳೆದ್ರೆ 5. ಇದರ ಉತ್ತರ 500. ಅರ್ಥ ಆಯ್ತಲ್ವಾ? ಮೂರನೇ ಲೆಕ್ಕ ನೋಡಿ ಮಕ್ಕಳ, 12,904 ಪ್ಲಸ್ 2888. ಈಗ 12,900, ಇಲ್ಲಿ ಬಿಡಿ 10 100, ನೂರರ ಸ್ಥಾನವನ್ನು ತಗೋಬೇಕು ಮಕ್ಕಳ. ಆಯಿತಾ? ಇಲ್ಲಿ ಸಾವಿರಗಟ್ಟಲೆ ಇರೋದ್ರಿಂದ ನೂರರ ಸ್ಥಾನ ತಗೋಬೇಕು. 12,900 850ಕ್ಕಿಂತ ಜಾಸ್ತಿ ಇದೆ ಅಲ್ವಾ? ಅದಕ್ಕೆ ಇದನ್ನು 13,000ಕ್ಕೆ ರೌಂಡ್ ಆಫ್ ಮಾಡ್ಕೊಳ್ತಾ ಇದ್ದೀವಿ. ಓಕೆನಾ? 12,500ಕ್ಕಿಂತ ಜಾಸ್ತಿ ಇರೋದ್ರಿಂದ ಇದನ್ನು 13,000ಕ್ಕೆ ರೌಂಡ್ ಆಫ್ ಮಾಡ್ಕೊಳ್ತಾ ಇದ್ದೀವಿ. ಇದು 2888, 2500ಕ್ಕಿಂತ ಜಾಸ್ತಿ ಇರೋದ್ರಿಂದ ಇದನ್ನು ಸಹ ನಾವು 3000ಕ್ಕೆ ರೌಂಡ್ ಆಫ್ ಮಾಡ್ಕೊಳ್ತಾ ಇದ್ದೀವಿ.
13,000 ಪ್ಲಸ್ 3,000 ಎಷ್ಟಾಯಿತು ಮಕ್ಕಳ? 0 ಪ್ಲಸ್ 0 0, 0 ಪ್ಲಸ್ 0 0, 0 ಪ್ಲಸ್ 0 0, 3ಕ್ಕೆ 3ನ್ನು ಕೂಡಿದ್ರೆ 6, 1 ಹಾಗೆ ಬರುತ್ತೆ. ಒಟ್ಟು 16,000. ಇದರ ಉತ್ತರ 16,000 ಆಗುತ್ತೆ. ಮುಂದಿನ ಲೆಕ್ಕ ನೋಡಿ ಮಕ್ಕಳ, 28,292 ಇದನ್ನು 21,496 ಇದನ್ನು ಕಳಿಬೇಕು. ಮೈನಸ್ ಕೊಟ್ಟಿದ್ದಾರಲ್ವ, ಕಳಿಬೇಕು. ಇದು 28,500ಕ್ಕಿಂತ ಕಡಿಮೆ ಇರೋದ್ರಿಂದ ನಾವು ಇದನ್ನು ರೌಂಡ್ ಆಫ್ 28,000 ಅಂತ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿ 3 ಅಂಕಿ ತಗೋಬೇಕು ಮಕ್ಕಳ, ಬಿಡಿ 10 100 ಸ್ಥಾನ ತಗೋಬೇಕು. 28,000ಕ್ಕೆ ರೌಂಡ್ ಆಫ್ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಇಲ್ಲೂ ಸಹ 21,496, 500ಕ್ಕಿಂತ ಇದು ಸಹ ಕಡಿಮೆ ಇದೆ ಅಲ್ವಾ? ಈ 3 ಅಂಕಿನೂ 500ಕ್ಕಿಂತ ಕಡಿಮೆ ಇರೋದ್ರಿಂದ ಇದನ್ನು 21,000 ಅಂತ ಮಾಡ್ಕೊಳ್ತಾ ಇದ್ದೀವಿ. ಈಗ 28,000ದಲ್ಲಿ 21,000ನ ಕಳಿಬೇಕು. 0ಲಿ 0 ಕಳೆದ್ರೆ 0, 0ಲಿ 0 ಕಳೆದ್ರೆ 0, 0ಲಿ 0 ಕಳೆದ್ರೆ 0 ಬರುತ್ತೆ. 8ರಲ್ಲಿ 1ನ್ನು ಕಳೆದ್ರೆ 7, 2ರಲ್ಲಿ 2ನ್ನು ಕಳೆದ್ರೆ 0 ಅಲ್ವಾ? ಒಟ್ಟು ಇದರ ಉತ್ತರ 7,000. ಅರ್ಥ ಆಗ್ತಿದೆ ಮಕ್ಕಳ? ಮುಂದಿನ ಪ್ರಶ್ನೆ ನೋಡಿ. ಸಾಧಾರಣ ಅಂದಾಜು ಅಂದರೆ ಸಮೀಪದ 100ಕ್ಕೆ ಸರಿಹೊಂದಿಸಿ ಮತ್ತು ಸಮೀಪದ ಅಂದಾಜು ಅಂದರೆ ಸಮೀಪದ 10ಕ್ಕೆ ಸರಿ ಹೊಂದಿಸಿ ಕಂಡುಹಿಡಿಯಿರಿ. ಮಕ್ಕಳ, ಇದನ್ನು ಒಂದು ಲೆಕ್ಕನ ಎರಡು ಥರ ಮಾಡಬೇಕು. ಒಂದು 100ಕ್ಕೆ ಸರಿ ಹೊಂದಿಸಬೇಕು, ಸಮೀಪದ 100ಕ್ಕೆ, ಅರ್ಥ ಆಯ್ತಾ? ಇನ್ನೊಂದು ಸಮೀಪದ 10ಕ್ಕೆ ಸಹ ಸರಿ ಹೊಂದಿಸಬೇಕು ನಾವು. ಮೊದಲನೇ ಲೆಕ್ಕ ನೋಡಿ, 439 ಪ್ಲಸ್ 334 ಪ್ಲಸ್ 431717. ಈಗ ಸಮೀಪದ 100ಕ್ಕೆ ನೋಡಿ, 100ಕ್ಕೆ ಅಂತಂದರೆ 400 450ಕ್ಕಿಂತ ಕಡಿಮೆ ಇರೋದ್ರಿಂದ 400 ತೊಗೊಂಡಿದ್ದೀನಿ. 334 350ಕ್ಕಿಂತ ಕಡಿಮೆ ಇರೋದ್ರಿಂದ 300 ತೊಗೊಂಡಿದ್ದೀನಿ. ಇದು 4350ಕ್ಕಿಂತ ಕಡಿಮೆ ಇರೋದ್ರಿಂದ 4300 ಅಂತ ತೊಗೊಂಡಿದ್ದೀನಿ ಮಕ್ಕಳ. ನೋಡಿ ಇಲ್ಲಿ ಕೂಡಿಸಿರೋಂಥದ್ದು 400, 300, 4300. 0 ಪ್ಲಸ್ 0 ಪ್ಲಸ್ 0 0 ಬರುತ್ತೆ. 0 ಪ್ಲಸ್ 0 ಪ್ಲಸ್ 0 0 ಬರುತ್ತೆ. 4 ಪ್ಲಸ್ 3 7, 7 ಪ್ಲಸ್ 3 10, 1 ದಶಕ ಮಕ್ಕಳ. 1 ಪ್ಲಸ್ 4 5. ಇದರ ಸರಿಯಾದ ಉತ್ತರ 5,000. ಅರ್ಥ ಆಯ್ತಾ? ನೆಕ್ಸ್ಟು ಸಮೀಪದ 10ಕ್ಕೆ ಅಂತ ಕೊಟ್ಟಿದ್ರಲ್ವಾ, ಈಗ ನೋಡಿ, 10ಕ್ಕೆ ಅಂದರೆ ಬಿಡಿ 10, ಈ ಎರಡು ನಂಬರ್ ಮಾತ್ರ ನೋಡ್ಕೋಬೇಕು. ಇವಾಗ ಇದು 10ಕ್ಕೆ ಸಮೀಪವಾಗಿದೆ, ಯಾಕಂದರೆ 39 40ಕ್ಕೆ ಹತ್ತಿರ ಇದೆ ಅಲ್ವಾ, ಹಾಗಾಗಿ ಇದನ್ನು 440 ಅಂತ ತಗೊಳ್ತೀನಿ. 334, 5 ಅಥವಾ 6 ಇತ್ತಂದರೆ ಅದನ್ನು ಡಿಸೈಡ್ ಮಾಡ್ಬೋದಾಗಿತ್ತು ಮಕ್ಕಳು. ಇವಾಗ ಏನಾಗಿದೆ, 335ಕ್ಕಿಂತ ಕಡಿಮೆ ಇರೋದ್ರಿಂದ ಇದನ್ನು 330 ಅಂತ ತಗೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ 4317, 17 20ಕ್ಕೆ ಸಮೀಪ ಆಗಿರೋದ್ರಿಂದ 4320 ಅಂತ ತಗೊಂಡಿದ್ದೀನಿ ಮಕ್ಕಳ. ಅರ್ಥ ಆಯ್ತಾ? ಇಲ್ಲಿ ನೋಡಿ, 440 ಪ್ಲಸ್ 330 ಪ್ಲಸ್ 4320, ಇದಿಷ್ಟನ್ನು ಕೂಡಿಸಿ ಇಲ್ಲಿ ಬರೆದಿರೋಂಥದ್ದು ಉತ್ತರ. ಕೂಡಿಸೋಣ ಈಗ. 0 ಪ್ಲಸ್ 0 ಪ್ಲಸ್ 0 0 ಬರುತ್ತೆ. 4 ಪ್ಲಸ್ 3 7, 7 ಪ್ಲಸ್ 2 9, 4 ಪ್ಲಸ್ 3 7, 7 ಪ್ಲಸ್ 3 10, ದಶಕ 1 ಆಯಿತಾ? 1 ಪ್ಲಸ್ 4 5. ಉತ್ತರ ಏನು ಮಕ್ಕಳ? 5090. ಅರ್ಥ ಆಗ್ತಿದೆಯಾ ನಿಮಗೆ? ಮುಂದಿನ ಪ್ರಶ್ನೆ ನೋಡಿ, ಲೆಕ್ಕ ನೋಡಿ. ಬಿ 1,08,734 ಮೈನಸ್ 47,599. ಈಗ ಮೊದಲಿಗೆ ಸಮೀಪದ 100ಕ್ಕೆ ನೋಡೋಣ ಮಕ್ಕಳ. 100ಕ್ಕೆ ಅಂದರೆ 734. ಈ 100ಕ್ಕೆ ತೊಗೊಂಡ್ರೆ 750ಕ್ಕಿಂತ ಕಡಿಮೆ ಇರೋದ್ರಿಂದ ಇದನ್ನು 700ಕ್ಕೆ ರೌಂಡ್ ಆಫ್ ಮಾಡ್ಕೊಂಡಿದ್ದೀನಿ ನಾನು. 1,08,700. ಇಲ್ಲಿ 599 600ಕ್ಕೆ ಸಮೀಪ ಅಲ್ವಾ, ಹಾಗಾಗಿ 47,600 ಅಂತ ಮಾಡಿದ್ದೀನಿ ಮಕ್ಕಳ ಇದನ್ನು. ಈಗೇನು ಮಾಡಬೇಕು, 1,08,700ರಲ್ಲಿ 47,600ನ ಕಳಿಬೇಕು. 0ಲಿ 0 ಕಳೆದ್ರೆ 0, 0ಲಿ 0 ಕಳೆದ್ರೆ 0, 7ರಲ್ಲಿ 6ನ್ನ ಕಳೆದ್ರೆ 1, 8ರಲ್ಲಿ 7ನ್ನ ಕಳೆದ್ರೆ 1, 0ಲಿ 4 ಹೋಗೋದಿಲ್ಲ ಅಲ್ವಾ, ಒಂದು ದಶಕ ತಗೊಂಡ್ರೆ 10 ಆಗುತ್ತೆ ಮಕ್ಕಳ. 10ರಲ್ಲಿ 4 ಕಳೆದ್ರೆ 6, ಇದು ಒಂದಾಗಿರೋದಿಲ್ಲ, ದಶಕ ತಗೊಂಡಿರೋದ್ರಿಂದ ಇಲ್ಲಿ 0 ಆಗುತ್ತೆ. ಇದರ ಉತ್ತರ ನಮಗೆ 61,100. ನೆಕ್ಸ್ಟ್ ನೋಡಿ, ಸಮೀಪದ 10ಕ್ಕೆ ಮಾಡ್ಕೊಳ್ಳೋಣ ಇವಾಗ. ಇದು 34 ಇರೋದ್ರಿಂದ ಎರಡಂಕಿ ಮಾತ್ರ ತಗೋಬೇಕು, ಬಿಡಿ 10 ಅಲ್ವಾ. ಈ ಎರಡಂಕಿನಲ್ಲಿ 34 30ಕ್ಕೆ ಸಮೀಪ ಆಗುತ್ತೆ ಅಲ್ವಾ. ನೋಡಿ, 1,08,730. ಓಕೆನಾ? ಆಮೇಲೆ ಇಲ್ಲಿ 99 ಇರೋದ್ರಿಂದ ನೋಡಿ, ಎರಡು ಅಂಕಿ ಅಂತಂದರೆ ಬಿಡಿ ಮತ್ತು 10, 99 100ಕ್ಕೆ ಸಮೀಪ, 100 ಅಂತಂದರೆ 500 ಇದ್ದಿದ್ದು 600 ಆಗುತ್ತೆ, ಕರೆಕ್ಟ್ ಅಲ್ವಾ? ಹಾಗಾಗಿ 47,600 ಅಂತ ಇದನ್ನು ರೌಂಡ್ ಅಪ್ ಮಾಡ್ಕೊಂಡಿದ್ದೀನಿ ಮಕ್ಕಳ. 1,08,730 ಮೈನಸ್ 47,600.
ಸೊನ್ನೆಲಿ ಸೊನ್ನೆ ಕಳೆದ್ರೆ 0, ಮೂರಲ್ಲಿ ಸೊನ್ನೆ ಕಳೆದ್ರೆ 3, ಏಳರಲ್ಲಿ ಆರನ್ನು ಕಳೆದ್ರೆ 1, ಎಂಟರಲ್ಲಿ ಏಳನ್ನು ಕಳೆದ್ರೆ 1, ಸೊನ್ನೆಲಿ 4 ಕಳೆಯೋಕ್ಕಾಗೋದಿಲ್ಲ ಮಕ್ಕಳ. ಇಲ್ಲಿಂದ ಒಂದು ದಶಕ ತಗೊಂಡ್ರೆ 10 ಆಗುತ್ತೆ. 10ರಲ್ಲಿ 4ನ್ನು ಕಳೆದ್ರೆ 6. ಇಲ್ಲಿ ಆಲ್ರೆಡಿ ನಾವು ದಶಕ ತಗೊಂಡಿರೋದ್ರಿಂದ ಇದು 0 ಆಗುತ್ತೆ ಮಕ್ಕಳ, ಇಲ್ಲೇನು ಬರೋದಿಲ್ಲ. ಹಾಗಾಗಿ ಇದನ್ನು ಸರಿಯಾದ ಉತ್ತರ ಬಂದು 61,130. ಅರ್ಥ ಆಯ್ತಾ? ಮುಂದಿನ ಲೆಕ್ಕ ನೋಡಿ ಮಕ್ಕಳ. ಸಿ 8325 ಮೈನಸ್ 491. ಸಮೀಪದ ನೂರಕ್ಕೆ, ನೂರಂದರೆ ಬಿಡಿ 10 100, 325, 350ರಿಂದ ಕಡಿಮೆ ಇರೋದ್ರಿಂದ 8300 ಅಂತ ತಗೊಂಡಿದ್ದೀನಿ ಮಕ್ಕಳ. ಸಮೀಪದ ನೂರಕ್ಕೆ 8300. 491 500ಕ್ಕೆ ಹತ್ತಿರವಾಗಿರೋದ್ರಿಂದ ಇದನ್ನು ರೌಂಡ್ ಆಫ್ 500ಕ್ಕೆ ಮಾಡಿದ್ದೀನಿ ಮಕ್ಕಳ. ಈಗ 8300ರಲ್ಲಿ 500ನ ಕಳಿಬೇಕು. ಇಲ್ಲಿ ಮಾಡಿದ್ದೀನಿ ನೋಡಿ, 8300 ಮೈನಸ್ 500. ಸೊನ್ನೆಲಿ ಸೊನ್ನೆ ಕಳೆದ್ರೆ 0, ಸೊನ್ನೆಲಿ ಸೊನ್ನೆ ಕಳೆದ್ರೆ 0, ಮೂರಿಂದ ಐದನ್ನು ಕಳೆಯೋಕ್ಕಾಗಲ್ಲ. ಹಾಗಾಗಿ ಒಂದು ದಶಕ ತಗೊಂಡಾಗ 13 ಆಗುತ್ತೆ. 13ರಲ್ಲಿ ಐದನ್ನು ಕಳೆದ್ರೆ 8. ಇಲ್ಲಿ ಒಂದು ದಶಕ ತಗೊಂಡಿರೋದ್ರಿಂದ ಎಂಟಿರೋದು ಏಳಾಗಿರುತ್ತಲ್ವ, ಏಳನ್ನು ಹಾಗೆ ಬರೀಬೇಕು. ಇದಕ್ಕೆ ಸರಿಯಾದ ಉತ್ತರ 7800. ಅರ್ಥ ಆಯ್ತಾ? ನೆಕ್ಸ್ಟು ಸಮೀಪದ ಹತ್ತಕ್ಕೆ ನೋಡಿ ಮಕ್ಕಳ, 8330 ಅಂತ ಬರ್ಕೊಂಡಿದ್ದೀನಿ. ಯಾಕಂದರೆ 8325 ಅಲ್ವಾ, ಇದನ್ನು ರೌಂಡ್ ಆಫ್ ಮಾಡಿರೋದಕ್ಕೆ ಹತ್ತಕ್ಕೆ ಅಂತಂದರೆ 25 30ಕ್ಕೆ ಸಮೀಪ ಆಗುತ್ತೆ ಅಲ್ವಾ, ಹಾಗಾಗಿ 8330. ಇಲ್ಲಿ 491 ಯಾವುದಕ್ಕೆ ಹತ್ತಿರ ಮಕ್ಕಳ, ಇದು 490ಕ್ಕೆ ಹತ್ತಿರ ಆಗುತ್ತೆ. ಹಾಗಾಗಿ 8330ರಲ್ಲಿ 490ನ್ನು ಕಳಿಬೇಕು. ನೋಡಿಲ್ಲಿ 8330, 490. ಸೊನ್ನೆಲಿ ಸೊನ್ನೆ ಹೋದರೆ ಸೊನ್ನೆ ಬರುತ್ತೆ ಮಕ್ಕಳ. ಮೂರಲ್ಲಿ ಒಂಬತ್ತನ್ನು ಕಳಿಯೋಕ್ಕಾಗಲ್ಲ, ಹಾಗಾಗಿ ಒಂದು ದಶಕ ತಗೊಂಡಾಗ 13 ಆಗುತ್ತೆ. 13ರಲ್ಲಿ ಒಂಬತ್ತನ್ನು ಕಳೆದ್ರೆ 4, ಮತ್ತು ಇಲ್ಲಿ ಒಂದು ದಶಕ ತಗೊಂಡಿರೋದ್ರಿಂದ ಮೂರಿದ್ದಿದ್ದು ಎರಡಾಗಿರುತ್ತೆ. ಎರಡರಲ್ಲಿ ನಾಲ್ಕನ್ನು ಕಳೆಯೋಕ್ಕಾಗೋದಿಲ್ಲ. ಎಂಟರಿಂದ ಮತ್ತೆ ಒಂದು ದಶಕ ತಗೊಂಡ್ರೆ 12, 12ರಲ್ಲಿ ನಾಲ್ಕನ್ನು ಕಳೆದ್ರೆ 8. ಇಲ್ಲಿ ದಶಕ ತಗೊಂಡಿರೋದ್ರಿಂದ ಏಳು ಇದ್ದಿದ್ದು ಎಂಟಾಗುತ್ತೆ. ಎಂಟನ್ನು ಹಾಗೆ ಇಳಿಸ್ಕೋಬೇಕು ಮಕ್ಕಳ. ಹಾಗಾಗಿ ಸರಿಯಾದ ಉತ್ತರ ಎಷ್ಟು? 4840. ಅರ್ಥ ಆಗ್ತಿದಲ್ವ ನಿಮಗೆ? ನೆಕ್ಸ್ಟು ಡಿ ನೋಡಿ, 4,89,348 ಮೈನಸ್ 48,365. ಈಗ ಸಮೀಪದ ನೂರಕ್ಕೆ ನೋಡಿ ಮಕ್ಕಳ, ಬಿಡಿ 10 100.
ಈ ಮೂರು ಅಂಕಿಗಳಲ್ಲಿ 350ಕ್ಕಿಂತ ಕಡಿಮೆ ಇರೋದ್ರಿಂದ ಇದನ್ನು 300ಕ್ಕೆ ರೌಂಡ್ ಆಫ್ ಮಾಡಬೇಕು. ಅರ್ಥ ಆಯ್ತಾ? 4,89,300ಕ್ಕೆ ರೌಂಡ್ ಆಫ್ ಮಾಡಿದ್ದೀನಿ ಇದನ್ನು. ಇಲ್ಲಿ ನೆಕ್ಸ್ಟು 48,365, ಇದು 400ಕ್ಕೆ ಹತ್ತಿರ ಆಗುತ್ತಲ್ವ ಮಕ್ಕಳ, 50ಕ್ಕಿಂತ ಜಾಸ್ತಿ ಇದೆ. ಹಾಗಾಗಿ 48,400ಕ್ಕೆ ರೌಂಡ್ ಆಫ್ ಮಾಡಿದ್ದೀನಿ ಇದನ್ನು. ಈಗ ನೋಡಿ, 4,83,300, ಇದರಲ್ಲಿ 48,400ನ್ನು ಕಳಿಬೇಕು. ಇಲ್ಲಿ ಲೆಕ್ಕ ಮಾಡಿದ್ದೀನಿ ನೋಡಿ ಮಕ್ಕಳ. ಸೊನ್ನೆಲಿ ಸೊನ್ನೆನ ಕಳೆದ್ರೆ 0, ಸೊನ್ನೆಲಿ ಸೊನ್ನೆನ ಕಳೆದ್ರೆ 0 ಬರುತ್ತೆ. ಮೂರಲ್ಲಿ ನಾಲ್ಕನ್ನು ಕಳೆಯೋಕ್ಕಾಗೋದಿಲ್ಲ, ಹಾಗಾಗಿ ಒಂದು ದಶಕ ತಗೊಂಡಾಗ 13 ಆಗುತ್ತೆ. 13ರಲ್ಲಿ ನಾಲ್ಕನ್ನು ಕಳೆದ್ರೆ 9. ಇಲ್ಲಿ ಒಂದು ದಶಕ ತಗೊಂಡಿರೋದ್ರಿಂದ 9 ಇದ್ದಿದ್ದು 8 ಆಗುತ್ತೆ. 8ರಲ್ಲಿ 8ನ್ನು ಕಳೆದ್ರೆ 0, 8ರಲ್ಲಿ 4ನ್ನು ಕಳೆದ್ರೆ 4, 4 ಕಳೆಯೋಕ್ಕೇನು ಇಲ್ಲ ಅಂತಂದರೆ ಹಾಗೆ ಇಳಿಸ್ಕೋಬೇಕು. ಇದರ ಸರಿಯಾದ ಉತ್ತರ 4,40,900. ಓಕೆ, ಸಮೀಪದ ಹತ್ತಕ್ಕೆ ನೋಡಿ ಮಕ್ಕಳ, ಇಲ್ಲಿ 48 ಇದೆ ಅಲ್ವಾ? 48 ಯಾವುದಕ್ಕೆ ಸಮೀಪ ಆಗುತ್ತೆ? 50ಕ್ಕೆ ಸಮೀಪ ಆಗುತ್ತೆ ಅಲ್ವಾ? ಹಾಗಾಗಿ 4,89,350 ಮೈನಸ್ ಇದರಲ್ಲಿ 10ಕ್ಕೆ ಸಮೀಪ ಅಂತಂದರೆ 65, ಅಂದರೆ 50ಕ್ಕಿಂತ ಜಾಸ್ತಿ ಇರೋದ್ರಿಂದ ಇದನ್ನು 70 ಅಂತ ಮಾಡ್ಕೊಂಡಿದ್ದೀನಿ. 48,370. ಈಗ 4,89,350ರಲ್ಲಿ 48,370ನ ಕಳಿಬೇಕು. ಇದರ ಲೆಕ್ಕ ಇಲ್ಲಿದೆ ನೋಡಿ ಮಕ್ಕಳ. ಸೊನ್ನೆಲಿ ಸೊನ್ನೆನ ಕಳೆದ್ರೆ 0, ಐದರಲ್ಲಿ ಏಳನ್ನ ಕಳೆಯೋಕ್ಕಾಗೋದಿಲ್ಲ, ಒಂದು ದಶಕ ತೊಗೊಂಡಿದ್ದಕ್ಕೆ 15 ಆಗುತ್ತೆ. 15ರಲ್ಲಿ ಏಳನ್ನ ಕಳೆದ್ರೆ 8. ಇಲ್ಲಿ 3 ಇದ್ದಿದ್ದು ದಶಕ ತಗೊಂಡಾಗ 2 ಆಗುತ್ತೆ. 2ರಿಂದ 3ನ ಕಳೆಯೋದಾಗೋದಿಲ್ಲ, ಹಾಗಾಗಿ ಮತ್ತೆ ಒಂದು ದಶಕ ತಗೊಂಡಾಗ ಇಲ್ಲಿ 12 ಆಗುತ್ತೆ. 12ರಲ್ಲಿ 3ನ ಕಳೆದ್ರೆ 9. ಇಲ್ಲಿ ಒಂದು ದಶಕ ತಗೊಂಡಿರೋದ್ರಿಂದ 9 ಇದ್ದಿದ್ದು 8 ಆಗುತ್ತೆ. 8ರಲ್ಲಿ 8ನ ಕಳೆದ್ರೆ 0, 8ರಲ್ಲಿ 4ನ್ನು ಕಳೆದ್ರೆ 4, 4ರಲ್ಲಿ ಏನೂ ಕಳೆಯೋಕ್ಕಿಲ್ಲ, ಹಾಗಾಗಿ 4 ಹಾಗೆ ಇಳಿಸ್ಕೊಂಡ್ರೆ ಇದರ ಸರಿಯಾದ ಉತ್ತರ 4,40,980. ಅರ್ಥ ಆಯ್ತಾ? ತುಂಬ ಈಸಿ ಮಕ್ಕಳ, ಒಂದು ಸತಿ ಕಲಿಯೋ ತನಕ ಮಾತ್ರ ಕಷ್ಟ ಅನಿಸುತ್ತೆ. ನೆಕ್ಸ್ಟು ಮೂರನೇದು ನೋಡಿ, ಮೂರನೇ ಲೆಕ್ಕ. ಸಾಮಾನ್ಯ ನಿಯಮವನ್ನು ಅನುಸರಿಸಿ ಗುಣಲಬ್ಧವನ್ನು ಅಂದಾಜು ಮಾಡಿ. ಅಂದರೆ ಇದನ್ನು ಗುಣಾಕಾರ ಮಾಡಬೇಕು ಅಂತ ಅರ್ಥ ಮಕ್ಕಳ. ಸಾಮಾನ್ಯ ಅಂದಾಜು ಅಂತಂದರೆ ಹೀಗೆ ರೌಂಡ್ ಆಫ್ ಮಾಡ್ಕೋಬೇಕು. 578 ಇಂಟು 61. ಇದನ್ನು ರೌಂಡ್ ಆಫ್ ಮಾಡ್ಕೊಂಡಾಗ ಏನಾಗುತ್ತೆ ಮಕ್ಕಳ?
578 550ಕ್ಕಿಂತ ಜಾಸ್ತಿ ಇರೋದ್ರಿಂದ 600ಕ್ಕೆ ರೌಂಡ್ ಆಫ್ ಮಾಡಿದ್ದೀನಿ. 161 150ಕ್ಕಿಂತ ಜಾಸ್ತಿ ಇರೋದ್ರಿಂದ 200ಕ್ಕೆ ರೌಂಡ್ ಆಫ್ ಮಾಡಿದ್ದೀನಿ. ಅರ್ಥ ಆಯ್ತಾ? ಕನ್ಫ್ಯೂಸ್ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. 550ಕ್ಕಿಂತ ಜಾಸ್ತಿ ಇರೋದ್ರಿಂದ ಇದನ್ನು 600 ಅಂತ ಆಗಿದೆ. 150ಕ್ಕಿಂತ ಜಾಸ್ತಿ ಇರೋದ್ರಿಂದ ಇದನ್ನು 200ಕ್ಕೆ ರೌಂಡ್ ಆಫ್ ಮಾಡಿದ್ದೀನಿ. ಓಕೆನಾ? ಇಲ್ಲಿ ನೋಡಿ, 1 2 3 4, ಒಟ್ಟು ಎಷ್ಟು ಸೊನ್ನೆ ಇದೆ ಮಕ್ಕಳ? 4 ಸೊನ್ನೆಗಳಿವೆ. ಆಯಿತಾ? 4 ಸೊನ್ನೆಗಳಿವೆ. 6 2 12. ಈ 4 ಸೊನ್ನೆನ 1 2 3 4 ಅಂತ ಹಾಕ್ಕೋಬೇಕು. ಅರ್ಥ ಆಯ್ತಾ? 6 2 12, 4 ಸೊನ್ನೆ ಹಾಗೆ ಪಕ್ಕದಲ್ಲಿ 4 ಅಂತ ಬರಿಬೇಕು. ಬಿಡಿ 10 100 1 ಕಾಮ ಕೊಡಿ, ಸಾವಿರ ದಶ ಸಾವಿರ 1 ಕಾಮ ಕೊಡಿ, ಲಕ್ಷ. ಉತ್ತರ 1,20,000. ಅರ್ಥ ಆಯ್ತಾ? ಎರಡನೇ ಲೆಕ್ಕ ನೋಡಿ ಮಕ್ಕಳ, ತುಂಬ ಈಸಿ ಇದೆ, ಕನ್ಫ್ಯೂಸ್ ಮಾಡ್ಕೋಬೇಡಿ. 5281 ಇಂಟು ಅಂದರೆ ಭಾಗ ಗುಣಾಕಾರ ಮಾಡಬೇಕಾಗಿರುವಂಥದ್ದು 3491. ಇಲ್ಲಿ ಸಾಮಾನ್ಯ ನಿಯಮ 10ಕ್ಕೆ 100ಕ್ಕೆ ಅಂತ ಕೊಟ್ಟಿಲ್ಲ ಅಲ್ವಾ ಮಕ್ಕಳ? ಹಾಗಾಗಿ ನಾವು ಎಷ್ಟು ನಂಬರ್ ಇರುತ್ತೋ ಅಷ್ಟು ಪೂರ್ತಿ ತಗೋಬೇಕು. ಇವಾಗ ಇದನ್ನು 1000ಕ್ಕೆ ನೀವು ಅಪ್ಲೈ ಮಾಡಬೇಕು. 1000ಕ್ಕೆ ಅಪ್ಲೈ ಮಾಡಿದಾಗ ಏನಾಗುತ್ತೆ? 5200, 5500ಕ್ಕಿಂತ ಕಡಿಮೆ ಇರೋದ್ರಿಂದ ಇದನ್ನು 5000 ಅಂತ ರೌಂಡ್ ಆಫ್ ಮಾಡ್ಕೋಬೇಕು. ಇಲ್ಲೂ ಅಷ್ಟೇ 3400, 3500ಕ್ಕಿಂತ ಕಡಿಮೆ ಇರೋದ್ರಿಂದ ಇದನ್ನು 3000ಕ್ಕೆ ರೌಂಡ್ ಆಫ್ ಮಾಡ್ಕೋಬೇಕು. ಅರ್ಥ ಆಗ್ತಿದೆ ಅಲ್ವಾ? ಅವರು ಯಾವುದನ್ನು ಮೆನ್ಷನ್ ಮಾಡಿಲ್ಲ, 10ಕ್ಕೆ ಮಾಡ್ಕೊಳ್ಳಿ 100ಕ್ಕೆ ಮಾಡ್ಕೊಳ್ಳಿ ಅಂತ ಹೇಳದೆ ಇದ್ದಾಗ ಇಲ್ಲಿ ಎಷ್ಟು ನಂಬರ್ ಇರುತ್ತೋ ಅಷ್ಟು ನಂಬರ್ಗೆ ನಾವು ರೌಂಡ್ ಆಫ್ ಮಾಡಬೇಕಾಗತ್ತೆ. ಬಿಡಿ 10 100 1000. ಇಲ್ಲಿ 1000ಕ್ಕೆ ರೌಂಡ್ ಆಫ್ ಮಾಡಿದಾಗ 5500ಕ್ಕೆ ನಾವು ಕಂಪೇರ್ ಮಾಡಬೇಕಾಗತ್ತೆ. ಅರ್ಥ ಆಯ್ತಲ್ವಾ? ಈಗ 5000 ಇದನ್ನು 3000ದಿಂದ ಗುಣಾಕಾರ ಮಾಡಬೇಕು. ನೋಡಿ ಇಲ್ಲೆಷ್ಟು ಸೊನ್ನೆ ಇದೆ? 1 2 3 4 5 6 ಅಲ್ವಾ? 5 3 15 ಅಂತ ಬರೀಬೇಕು. 1 2 3 4 5 6, 6 ಸೊನ್ನೆಗಳನ್ನ ಇಲ್ಲಿ ಇಡಬೇಕಾಗತ್ತೆ ಮಕ್ಕಳ. ಇದು ತುಂಬ ಈಸಿಯಾಗಿರುವಂಥ ಮೆಥಡು ನಿಮಗೆ. ಓಕೆನಾ? ನೆಕ್ಸ್ಟು ಮೂರನೇ ಲೆಕ್ಕ ನೋಡಿ. 1291 ಇಂಟು 592. ಯಾರು ಹೇಳ್ತೀರಾ ಇವಾಗ ನನಗೆ ಇದು ಹೇಗೆ ಮಾಡಬೇಕು ಅಂತ ಹೇಳಿ? 1291 ಅಂದರೆ 1500ಕ್ಕಿಂತ ಕಡಿಮೆ ಇರೋದ್ರಿಂದ ಇದನ್ನು 1000 ಅಂತ ಮಾಡಬೇಕು. 592 ಇದನ್ನು 600ಕ್ಕೆ ಹತ್ತಿರ ಆಗಿರೋದ್ರಿಂದ ಇದನ್ನು 600 ಅಂತ ಮಾಡಬೇಕು. 6 1 6, ಎಷ್ಟು ಸೊನ್ನೆ ಇಡಬೇಕು ಮಕ್ಕಳ? ಉತ್ತರ ಹೇಳಿ. ನೋಡಿ, 1 2 3 4 5, 6 ಪಕ್ಕದಲ್ಲಿ 5 ಸೊನ್ನೆಗಳನ್ನ ಇಡಬೇಕಾಗತ್ತೆ ನೀವು. ಈಸಿ ಆಗ್ತಿದೆ ಅಲ್ವಾ ಇವಾಗ ನಿಮಗೆ?
ನೆಕ್ಸ್ಟು ಇನ್ನೊಂದು ಲೆಕ್ಕ ಇದೆ ನೋಡಿ, ಕೊನೆಯ ಲೆಕ್ಕ. 9250 ಇಂಟು 29. ನೋಡಿ ಇಲ್ಲಿ ಇದನ್ನು ಸಾವಿರಕ್ಕೆ ಸಾಮಾನ್ಯ ನಿಯಮವನ್ನು ಅಪ್ಲೈ ಮಾಡಬೇಕು. ಇಲ್ಲಿ 10ಕ್ಕೆ ಅಪ್ಲೈ ಮಾಡ್ತಾ ಇದ್ದೀವಿ ಅಲ್ವಾ? 9500ಕ್ಕಿಂತ ಕಡಿಮೆ ಇರೋದ್ರಿಂದ ಇದನ್ನು 9000 ಅಂತ ತಗೊಳ್ತಾ ಇದ್ದೀವಿ. 29 25ಕ್ಕಿಂತ ಜಾಸ್ತಿ ಇರೋದ್ರಿಂದ ಇದನ್ನು 30 ಅಂತ ತಗೊಳ್ತಾ ಇದ್ದೀವಿ. ಆಯಿತಾ? ಇಲ್ಲೆಷ್ಟು ಸೊನ್ನೆ ಇದೆ? 1, 2, 3, 4 ಸೊನ್ನೆಗಳಿವೆ. ಆಯಿತಾ? 3 ಒಂಬತ್ತಲೇ 27, ಪಕ್ಕದಲ್ಲಿ 4 ಸೊನ್ನೆಗಳು. ಇದಕ್ಕೆ ಉತ್ತರ 2,70,000. ಅರ್ಥ ಆಗ್ತಿದೆ ಮಕ್ಕಳ? ತುಂಬ ಈಸಿ ಇದೆ ಅಲ್ವಾ? ಕನ್ಫ್ಯೂಸ್ ಮಾಡ್ಕೊಳ್ತೀರಾ? ಆರಾಮಾಗಿ ಒಂದು ಸತಿ ಕೇಳಿಸ್ಕೊಳ್ಳಿ, ಮತ್ತಿನ್ನೊಂದು ಸತಿ ನೀವು ಪ್ರಾಕ್ಟೀಸ್ ಮಾಡಿ. ಎಕ್ಸಾಮ್ಗೆ ನಿಮಗೆ ತುಂಬಾ ಅನುಕೂಲ ಆಗುತ್ತೆ. ಒಂದು ಸತಿ ಅರ್ಥ ಮಾಡ್ಕೊಬಿಟ್ರೆ ನೀವು ಲೈಫ್ ಲಾಂಗ್ ಅದನ್ನು ಮರೆಯೋದಿಲ್ಲ. ಎಲ್ಲ ಕ್ಲಾಸ್ಗೂ ನಿಮಗೆ ಯೂಸ್ ಆಗ್ತಾ ಹೋಗುತ್ತೆ. ಮಕ್ಕಳ, ಇಲ್ಲಿಗೆ ಸಂಖ್ಯೆಗಳನ್ನು ತಿಳಿಯುವುದು ತುಂಬ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ ನಿಮಗೆ. ಅಭ್ಯಾಸ 1.3. ಅಭ್ಯಾಸ ಒಂದು ಸತಿ ನೀವು ಕೇಳಿಸ್ಕೊಳ್ಳಿ, ಒಂದು ಸತಿ ನೀವೇ ವರ್ಕೌಟ್ ಮಾಡಿ ಬರೆದು ತೆಗೀರಿ, ಏನೂ ಪರವಾಗಿಲ್ಲ. ಸ್ಲೇಟು ಅಥವಾ ನಿಮ್ಮ ನೋಟ್ಬುಕ್ಕಲ್ಲಿ ಸಹ ನೀವು ಬರೆದು ಬರೆದು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ತುಂಬಾ ಈಸಿ ಆಗುತ್ತೆ ಮಕ್ಕಳ. ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ, ನಾನು ಮತ್ತೊಮ್ಮೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ರೆಡಿ ಇದ್ದೀನಿ ನಿಮಗೋಸ್ಕರ ಅಂತ. ಓಕೆನಾ? ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋಂಥ ಎಲ್ಲ ವಿಡಿಯೋ ನೋಡ್ತಾ ನೀವು ಎಂಜಾಯ್ ಮಾಡಿ, ನಮ್ಮನ್ನು ಎನ್ಕರೇಜ್ ಮಾಡಿ. Thank you, thank you for watching. Bye bye.